ನನಗೆ ಸ್ವಾಗತ. ಇದು ಅಂಗನವಾಡಿನಲ್ಲಿ ಕೊಡ್ತಾರೆ ಫುಡ್ ಪೌಡ್ರು. ಚಿಕ್ಕ ಮಕ್ಕಳು ಇರೋರ ಮನೆಯಲ್ಲಿ 6 ತಿಂಗಳಿಂದ 3 ವರ್ಷ, 2.5 ವರ್ಷದವರೆಗೂ ಈ ಪೌಡ್ರನ್ನ ಕೊಡ್ತಾರೆ. ಕೆಲವ್ರು 3 ವರ್ಷ ಕೊಡ್ತಾರಂತೆ, ಕೆಲವ್ರು 2.5 ವರ್ಷ ಕೊಡ್ತಾರೆ. ನಮ್ಮ ಮನೇಲಿ ಒಂದು ಚಿಕ್ಕ ಮಗು ಇದೆ, ಅದಕ್ಕೆ ಇದನ್ನು ಕೊಡ್ತಾರೆ. ಅಂಗನವಾಡಿ ಫುಡ್ಡನ್ನು ಈಸ್ಕೊಳ್ಳೋರಿದ್ರೆ ಖಂಡಿತ ಇದನ್ನು ನೋಡಿ ಎಲ್ಲರಿಗೂ ಮತ್ತು ಶೇರ್ ಮಾಡಿ. ನಾನು ಈ ಹಸಿಟ್ಟನ್ನ ಉಪಯೋಗಿಸ್ಕೊಂಡು ಇವತ್ತು ಇಡ್ಲಿ ಮಾಡ್ತಾಯಿದ್ದೀನಿ. ನೋಡಿ, ಇದರಲ್ಲಿ 1 ಗ್ಲಾಸ್ ಉದ್ದಿನ ಬೇಳೆನ ತೊಳೆದುಬಿಟ್ಟು 3 ಸತಿ ತೊಳೆದುಬಿಟ್ಟು ನೆನೆಸಿದ್ದೀನಿ. ಇವಾಗ ಅದೇ ನೀರನ್ನು ಹಾಕೊಂಡು ರುಬ್ಕೊಳ್ಳೋಣ. ಇವಾಗ ನೀರು ತುಂಬ ಕಷ್ಟ ಇದೆ, ನೀರು ವೇಸ್ಟ್ ಮಾಡಬಾರ್ದು. ನಾನು ಸೌತೆಕಾಯಿ ಸಿಪ್ಪೆ ಮಾಮೂಲಾಗಿ ಸಿಪ್ಪೆ ತೆಗಿತೀನಲ್ಲ, ಆ ಸಿಪ್ಪೆನ ಹಾಕ್ಕೊಳ್ತೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ನಾನಂತೂ ಸಿಪ್ಪೆ ಇದ್ದರೆ ಕಂಪಲ್ಸರಿ ಹಾಕ್ಕೊಳ್ತೀನಿ. ಡೈಲಿ ನಾವು ಸೌತೆಕಾಯಿ ಯೂಸ್ ಮಾಡೋದ್ರಿಂದ ಸಿಪ್ಪೆ ಸಿಕ್ಕೇ ಸಿಕ್ಕುತ್ತೆ. ನಾನು ದೋಸೆ ಆಗಲಿ ಇಡ್ಲಿ ಆಗಲಿ ಎಲ್ಲದಕ್ಕೂ ನಾನು ಹಾಕ್ತೀನಿ ಸಿಪ್ಪೆನ. ನಾನು ಈ ಗ್ಲಾಸಿನಲ್ಲಿ ಉದ್ದಿನಬೇಳೆ ತಗೊಂಡು 6ರಿಂದ 8 ಅವರು ನೆನೆಸಿಟ್ಟಿದ್ದೀನಿ. ಇದನ್ನು ನಾನು ಜಲ್ಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದೇ ಪುಷ್ಟಿ ಪೌಡ್ರನ್ನ ನಾನು ಜಲ್ಡಿ ಮಾಡ್ಕೊಂಡಿರೋದು. ಕೆಲವು ಬೆಲ್ಲ ಪೀಸಸ್ ಬಂದರೆ ತೆಗೆದಾಕ್ಬಿಡಿ, ಕೆಲವು ಸಕ್ಕರೆ ಇರುತ್ತಂತೆ ತೆಗೆದು ಬಿಡ್ರಿ ಅದು. ಆವಾಗ ಇನ್ನೇನು ಸಿಹಿ ಏನು ಗೊತ್ತಾಗೋದಿಲ್ಲ. ನಾನಿವಾಗ ಇದನ್ನು 2 ಗ್ಲಾಸು ತಗೊಳ್ತೀನಿ. 3 ಗ್ಲಾಸು ಹಸಿಟ್ಟು ನೋಡಿ, 3 ಗ್ಲಾಸ್ ಹಸಿಟ್ಟು ಹಾಕಿದ್ದೀನಿ. 1 ಗ್ಲಾಸು ಇಡ್ಲಿ ರವೆ, ನಾನು ಭಾಗ್ಯಲಕ್ಷ್ಮಿ ಇಡ್ಲಿ ರವೆ ತೊಗೊಳ್ತೀನಿ, ಯಾವುದಾದ್ರೂ ಪರವಾಗಿಲ್ಲ, ಒಟ್ಟಿನಲ್ಲಿ ಇಡ್ಲಿ ರವೆ 1 ಗ್ಲಾಸ್ ಹಾಕ್ಕೊಳ್ತಾ ಇದ್ದೀನಿ. 3 ಗ್ಲಾಸು ಪುಷ್ಟಿ ಪೌಡ್ರದ್ದು ಹಿಟ್ಟು, 1 ಗ್ಲಾಸು ಇಡ್ಲಿ ರವೆ ಹಾಕಿದ್ದೀನಿ. ಇದಕ್ಕೆ ಸಾಕಾಗೋಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು. ಇವಾಗ ನಾವು ಉದ್ದಿನ ಬೇಳೆನ ರುಬ್ಕೊಂಡು ಉದ್ದಿನಬೇಳೆ ರುಬ್ಬೋದೇ ಇರೋದನ್ನು ಹುಯ್ಕೊಳ್ತಾ ಇದ್ದೀನಿ ನಾನು. ಮತ್ತು ಉದ್ದಿನಬೇಳೆ ನೆನೆಸಿದ್ವಲ್ಲ, ಅದೇ ನೀರನ್ನು ಉಪಯೋಗಿಸ್ಕೊಳ್ಳೋಣ. 2 ಸರಿ ತೊಳೆದಾಕಿರೋದ್ರಿಂದ ನೆಂದಿರೋ ನೀರು, ಇದನ್ನು ವೇಸ್ಟ್ ಮಾಡಬಾರ್ದು. ನೀರಿಗೆ ಸಮಸ್ಯೆ ಇದೆಯಲ್ಲ, ಹಂಗಾಗಿ ಅದೇ ನೀರನ್ನ ನಾನು ಬಳಸ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ನಾನು ಕೈಯಲ್ಲೇ ಕಲಿಸ್ತೀನಿ, ಯಾಕಂದರೆ ನೈಸಲ್ಲ ಇದು, ಗಂಟು ಕಟ್ಕೋಬಾರ್ದು ಅಂದ್ಬಿಟ್ಟು ಉಪ್ಪು ಎಲ್ಲ ಹಾಕ್ಬಿಟ್ಟು ನೈಸಾಗಿ ಇರೋದ್ರಿಂದ ನಾನು ಕೈಯಲ್ಲೇ ಕಲಿಸ್ಕೊಳ್ತೀನಿ.
ಒಂದು ಸ್ವಲ್ಪ ಜಾಸ್ತಿನೇ ಹಾಕಿ ನೆನೆಸಿಟ್ಟಿದ್ದೆ ಉದ್ದಿನಬೇಳೆನ, ಹಂಗಾಗಿ ಅದೇ ನೀರಿನಲ್ಲಿ ನಾನು ಕಲಿಸ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಇದ್ದರೆ ಬೇಕಾದ್ರೆ ಎಕ್ಸ್ಟ್ರಾ ನೀರು ಬೇಕಾದರೂ ಹಾಕಿ ಕಲಿಸ್ಕೋಬೋದು. ತೀರ ತೆಳುನೂ ಬೇಡ ಮತ್ತು ದಪ್ಪನೂ ಬೇಡ. ನಾನು ಮುಂದಿನ ವಿಡಿಯೋದಲ್ಲಿ ಈ ಪುಷ್ಟಿ ಪೌಡ್ರ್ ಬಳಸಿ ದೋಸೆ ಮಾಡೋದನ್ನು ತೋರಿಸ್ಕೊಡ್ತೀನಿ. ಈ ಸರಿ ಇಡ್ಲಿ ಮಾಡ್ತಾಯಿದ್ದೀನಿ. ಸೇಮ್ ರವೆ ಇಡ್ಲಿ ಥರನೇ ತುಂಬ ಸ್ಮೂತಾಗಿರುತ್ತೆ. ಇವಾಗ ಇದನ್ನು ನೀಟಾಗಿ ಈ ಲೆವೆಲಿಗೆ ಮಾಡಿಬಿಟ್ಟು ನಾನು ಮುಚ್ಚಿಟ್ಬಿಡ್ತೀನಿ. ನೈಟೆಲ್ಲ ಫುಲ್ಲು ಮುಚ್ಚಿಡ್ತೀನಿ. ಬೆಳಗ್ಗೆ ಮಾಡೋದಕ್ಕೆ ನೈಟ್ ರೆಡಿ ಮಾಡಿದ್ದೀನಿ. ನೈಟ್ ಮಾಡಬೇಕು ಅಂದರೆ ಬೆಳಗ್ಗೆನೇ ರೆಡಿ ಮಾಡಿ ಇಡಿ ಇದನ್ನು. ಇವಾಗ ಮುಚ್ಚಿಬಿಟ್ಟು ಇಡ್ತೀನಿ. ಇದು ನೋಡಿ, ಫುಲ್ಲು ನೈಟ್ ಎಲ್ಲ ಬಿಟ್ಟಿದ್ದೀನಿ. ಇವಾಗ ಎಷ್ಟು ಚೆನ್ನಾಗಿ ಉಬ್ಬಿದೆ. ನಾನು ಸೋಡಾ ಏನೂ ಹಾಕ್ತಾ ಇಲ್ಲ ಇದಕ್ಕೆ, ಹಾಗೆ ಹಾಕ್ತೀನಿ. ಸ್ವಲ್ಪ ತುಂಬ ಗಟ್ಟಿ ಇದೆ, ಒಂಚೂರು ನೀರು ಮಿಕ್ಸ್ ಮಾಡಿಕೊಡೋಣ. ನಾನು ಪಾತ್ರೆ ಆಲ್ರೆಡಿ ಬಿಸಿಗೆ ಇಟ್ಟಿದ್ದೀನಿ, ತಟ್ಟೆನ ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ಗಟ್ಟಿ ಇರೋದ್ರಿಂದ ಒಂದು ಸ್ವಲ್ಪ ಚೂರು ನೀರು ಹಾಕಿದ್ದೀನಿ. ಇದ್ರದ್ದೇನು ಸೋಡಾ ಅವಶ್ಯಕತೆ ಏನಿಲ್ಲ, ಬೇಕಂದರೆ ಒಂಚೂರು ಹಾಕ್ಕೊಳ್ಳಿ. ತುಂಬ ಹೆಲ್ದಿ ಫುಡ್ಡು, ಯಾರು ವೇಸ್ಟ್ ಮಾಡಬೇಡ್ರಿ. ಸರ್ಕಾರದ್ದಾದರೆ ಏನು, ನಮ್ಮದೇನೇ ಆದ್ರೂ. ಹಾಗಾಗಿ ಯಾವುದೊಂದನ್ನು ಊಟದ್ದು ಐಟಮನ್ನು ವೇಸ್ಟ್ ಮಾಡಬಾರ್ದು. ಸರ್ಕಾರದವ್ರು ಕೊಡ್ತಾರೆ ಅಂತ ಎಸೆಯಕ್ಕೆ ಹೋಗಬೇಡ್ರಿ, ಅವರೇ ನಮ್ಮ ಟ್ಯಾಕ್ಸಿಂದನೇ ಕೊಡ್ತಾರೆ. ಏನೇ ಆದ್ರೂ ಅನ್ನ ಊಟದ್ದನ್ನು ನಾವು ಯಾವತ್ತೂ ವೇಸ್ಟ್ ಮಾಡಬಾರ್ದು. ಎಷ್ಟು ಚೆನ್ನಾಗಿ ಬಂದಿದೆ.
ಅಮ್ಮ, ನಾನು ನಾ ಬರ್ತಿದ್ದೀನಿ. ಇದು ಕಾಚಿದಲ್ಲ.
ಮಾಡ್ತಾರೆ ಅಂದ್ಬಿಟ್ಟು ನಾನು ಆ ತಟ್ಟೆನ ಅಲ್ಲಲ್ಲೇ ಜೋಡಿಸ್ಬಿಟ್ಟು ಬಿಡ್ತಾಯಿದ್ದೀನಿ. ಹೊಸ್ದಾಗಿ ನನ್ನ ಚಾನಲ್ ಯಾರು ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಮತ್ತು ಇದನ್ನು ಮಾಡಿ, ನೀವು ಮಾಡಿಬಿಟ್ಟು ನನಗೆ ಹೇಗೆ ಬಂತು ಅಂದ್ಬಿಟ್ಟು ಕಮೆಂಟ್ ಮಾಡಿ. ನೋಡಿ, ಆಗಿದೆ, ಮುಚ್ತಾ ಇದ್ದೀನಿ. ಇದು 10 ನಿಮಿಷ, ಯಾವುದೇ ಇಡ್ಲಿ ಆದ್ರೂ ಕುಕ್ಕರಲ್ಲಿ ಆದರೆ 10 ನಿಮಿಷ ಸಾಕು, ಪಾತ್ರೆಲಾದರೆ 15 ನಿಮಿಷ ತೊಗೊಳುತ್ತೆ. ಇದು ಕುಕ್ಕರು 10 ನಿಮಿಷಕ್ಕೆ ಇಟ್ಟಿದ್ದೀನಿ. ಕಡಲೆಬೇಳೆ 2 ಬಟ್ಲು ಹಾಕೊಳ್ತಾ ಇದ್ದೀನಿ ನಾನು.
2 ಬಟ್ಲು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಇದು ಕಡಲೆಬೇಳೆ ಆಗಿರೋದ್ರಿಂದ ಕುಕ್ಕರಲ್ಲೇ ಕೂಗಿಸ್ಕೋಬೋದು. ಒಂದೇ ಒಂದು ಕೂಗಿಸ್ಕೊಳ್ತೀನಿ. 2 ಸರಿ ತೊಳೆದ್ಬಿಟ್ಟು ನೀಟಾಗಿ ಒಂದೇ ಒಂದು ವಿಸಿಲ್ ತೊಗೊಳ್ತೀನಿ. ಈ ಥರ ಮಾಡಿದ್ರೆ ಒಂಚೂರು ಮೆತ್ತುತ್ತಾ ಇಲ್ಲ, ಆರೋದಕ್ಕೆ ಬಿಡಬೇಕು ಆಗುತ್ತೆ. ಕರೆಕ್ಟಾಗಿ 10 ನಿಮಿಷ ನೋಡ್ಕೊಂಡು ಕುಕ್ಕರ್ ಆಫ್ ಮಾಡಿಬಿಟ್ಟು ನಾನು ಈ ಥರ ಆರೋದಕ್ಕೆ ಬಿಟ್ಟಿದ್ದೀನಿ ಒಂದು 2 ನಿಮಿಷ. ಸ್ಮೂತಾಗಿ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಮಾಡಿ ಫುಡ್ಡನ್ನು ಖಂಡಿತ ವೇಸ್ಟ್ ಮಾಡಬೇಡಿ. ಮತ್ತು ಅವರು ಕೊಟ್ಟಿರೋ ಹಿಟ್ಟಲ್ಲಿ ಮಕ್ಕಳುಗಳು ಸರಿ ಥರ ಗಂಜಿ ಥರ ಇನ್ನೇನು ಮಾಡಿ ಕೊಡೋಕ್ಕಾಗಲ್ಲ. ರೊಟ್ಟಿ ಮಾಡಿದ್ರೆ ಮಕ್ಕಳು ತಿನ್ನಲ್ಲ. ಈ ಥರ ದೋಸೆ ಹಿಂಗೆಲ್ಲ ಮಾಡಿದ್ರೆ ಅಂದರೆ ಗಮನ ಅಂದರೆ ಎಷ್ಟು ಚೆನ್ನಾಗಿದೆ ಅಂದರೆ ನೀವು ಮಾಡಿದಾಗೇ ಆ ಸವಿನ ನಾವು ನೋಡೋದಕ್ಕೆ ತೋರಿಸ್ಬೋದು. ಆ ಸವಿನೆಲ್ಲ ನಾವು ಇದು ಮಾಡೋಕ್ಕಾಗಲ್ಲ. ಎಷ್ಟು ಸ್ಮೆಲ್ಲು ತುಂಬ ಚೆನ್ನಾಗಿದೆ. ರವೆ ಇಡ್ಲಿಗಿಂತ ಏನೂ ಡಿಫ್ರೆಂಟ್ ಇಲ್ಲ, ಆದರೆ ಒಂದು ಸ್ವಲ್ಪ ಕಲರು ಚೇಂಜ್ ಇದೆ. ಇದು ಕಡಲೆಬೇಳೆ ಮತ್ತು ಎಲ್ಲನೂ ಹಾಕಿ ಮಾಡಿರೋದ್ರಿಂದ ಒಳ್ಳೆ ಹೆಲ್ದಿ ಫುಡ್ ಇದು. ನಾನಂತೂ ಆದಷ್ಟು ಯಾವುದನ್ನು ವೇಸ್ಟ್ ಮಾಡೋದಿಲ್ಲ. ಈ ಥರ ಏನಾದ್ರೂ ಮಾಡ್ಬೋದು ಅಂತ ನಾನು ಟ್ರೈ ಮಾಡಿದ್ದೀನಿ. ಸರಿ, ತುಂಬಾ ಚೆನ್ನಾಗಿ ಬಂದಿದೆ. ನೀವು ಮಾಡಿ ಒಂದ್ಸತಿ ಖಂಡಿತ ನನಗೆ ಕಮೆಂಟ್ ಹಾಕಿ. ಅವರು ಪಾಪ ಮಕ್ಕಳುಗಳಿಗೂ ಉಪಯೋಗ ಆಗಲಿ ಅಂತ ಕೊಡ್ತಾರೆ. ನಾವು ಹಂಗೇನೆ ಏನು ಮಾಡಿ ಕೊಟ್ರು ತಿನ್ನಲ್ಲ ಅವು. ಈ ಥರ ಇಡ್ಲಿ ದೋಸೆ ಈ ಥರದನ್ನೇ ಏನಾದ್ರೂ ಮಾಡಿ ಕೊಟ್ಟರೆ ತಿಂತಾರೆ ಮಕ್ಕಳು. ನೋಡಿ ಸ್ನೇಹಿತರೆ, ನಾನು ಅಂಗನವಾಡಿ ಪುಷ್ಟಿ ಪೌಡ್ರಲ್ಲಿ ರುಚಿಕರವಾದ ಸ್ಮೂತಾಗಿರೋದು ನೋಡಿ ಎಷ್ಟು ಸ್ಮೂತಾಗಿದೆ. ಈ ಥರ ಇಡ್ಲಿ ಮಾಡಿ ತೋರಿಸಿದ್ದೀನಿ. ನೀವು ಮಾಡಿ ಖಂಡಿತ ಮಿಸ್ ಮಾಡಬೇಡಿ. ಮೇಯ್ನಾಗಿ ಪೌಡ್ರಂತೂ ವೇಸ್ಟ್ ಮಾಡಬೇಡಿ. ಈ ಥರ ಮಾಡಿ ಕೊಡಿ ಮಕ್ಕಳಿಗೆ, ಮತ್ತು ದೊಡ್ಡವ್ರಿಗೂ ಟಿಫನ್ ಆಗುತ್ತೆ, ಚೆನ್ನಾಗಿರುತ್ತೆ. ಮಾಡಿ ಒಂದ್ಸತಿ ವಿಡಿಯೋಗೆ ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.